Vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಿಗ್ಗೆ ಜಾನ್ ಮತ್ತು ನಾನು ತೋಟಕ್ಕೆ ಬಂದಿದ್ದೇವೆ. ತುಂಬ ದಿವಸ ಆಯಿತು ತೋಟಕ್ಕೆ ಬರದೆ. ಹಾಗೆ ಹುಲ್ಲು ಕೊಂಡೋಗ್ಲಿಕ್ಕೆ ಇಲ್ಲದಿದ್ದರೆ ತೋಟಕ್ಕೆ ಬರುವುದೇ ಕಡಿಮೆ. ಇನ್ನು ಇವಾಗ ಡೈಲಿ ಬರಬೇಕಾಗ್ತದೆ, ಯಾಕೆಂದರೆ ಅಡಿಕೆ ಕೂಡ ಹಣ್ಣಾಗ್ತಾ ಇದೆ, ಹುಲ್ಲು ಕೂಡ ಇನ್ನು ಮಿಷಿನ್ ಹಿಡೀಲಿಕ್ಕೆ ಬಾಕಿ ಇದೆ. ಹಾಗೆ ತುಂಬ ಕೆಲಸ ಇದೆ. ಹಾಗೆ ಇವತ್ತು ಸ್ವಲ್ಪ ದನಕ್ಕೆ ಹುಲ್ಲು ನಾನು ಕೊಯ್ತೇನೆ, ಮತ್ತು ಜಾನ್ ಅವರು ನೀರು ಹೋಗುವ ಕಣಿಯನ್ನು ಕ್ಲೀನ್ ಮಾಡ್ತಾರೆ. ಹಾಗೆ ಬಾವಿಯ ನೀರೆಲ್ಲ ಇವಾಗ ಡ್ರೈ ಆಗ್ತಾ ಬಂದಿದೆ, ಅಂದರೆ ಇವಾಗ ಹೊರ ಹೋಗುದಿಲ್ಲ ನೀರು. ನೋಡಿ, ಬಾವಿಯ ನೀರು ಇವಾಗ ಹೋಗುದಿಲ್ಲ, ಕೆಳಗಡೆ ಹೋಗಿದೆ ನೀರು. ಹಾಗೆ ತುಂಬ ದಿವಸ ಆಯಿತು ಮಳೆ ಸ್ವಲ್ಪ ಕಡಿಮೆ ಆಗಿ. ನಿನ್ನೆ ಬೆಳಿಗ್ಗೆ ಸ್ವಲ್ಪ ಮಳೆ ಬಂದಿತ್ತು. ನೋಡಿ, ಇಲ್ಲೆಲ್ಲ ಮಿಷಿನ್ ಹಿಡಿದ ಕಡೆ ಇವಾಗ ಮತ್ತೆ ಹುಲ್ಲು ಚಿಗುರ್ತಾ ಇದೆ. ಇದು ಮತ್ತೆ ದೊಡ್ಡದಾದ ಮೇಲೆ ಮತ್ತೆ ನಮಗೆ ಡೈಲಿ ತೋಟದಿಂದ ಹುಲ್ಲು ಕೊಂಡೋಗಬೇಕಾದೀತು. ಯಾಕೆ ಮನೆ ಹತ್ತಿರ ನೆಟ್ಟದ್ದು ಕೂಡ ಇವಾಗ ಖಾಲಿ ಆಗ್ತಾ ಬಂದಿದೆ. ಒಂದು ಮುಕ್ಕಾಲು ಭಾಗಕ್ಕೆ ಮಿಷಿನ್ ಹಿಡಿದಾಗಿದೆ, ಮತ್ತು ಇನ್ನೂ ಕೂಡ ಕಾಲು ಭಾಗ ಇದೆ ಮಿಷಿನ್ ಹಿಡಿದು ಕ್ಲೀನ್ ಮಾಡಲಿಕ್ಕೆ. ಟೈಮೇ ಸಿಗುವುದಿಲ್ಲ. ಹಾಗೆಯೇ ಮಳೆ ಮೋಡ ಅಂತ ಹೇಳಿದರೆ ತೋಟಕ್ಕೆ ಬಂದು ಕೆಲಸ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಕಷ್ಟ ಆಗ್ತದೆ. ಹಾಗಾಗಿ ಜಾನ್ ಅವರು ಒಳ್ಳೆ ಬಿಸಿಲಿದ್ದಾಗ ಮಾತ್ರ ತೋಟಕ್ಕೆ ಬಂದು ಹುಲ್ಲನ್ನು ತೆಗೀತಿದ್ರು. ನೋಡಿ, ಇಲ್ಲಿ ಸ್ವಲ್ಪ ಬಾಕಿ ಇದೆ, ಇಷ್ಟು ತುಂಡು, ಮತ್ತು ಆ ಸೈಡಲ್ಲಿ ಸ್ವಲ್ಪ ಬಾಕಿ ಇದೆ. ಮತ್ತು ಈ ಕಡೆ ಎಲ್ಲ ಕ್ಲೀನ್ ಆಗಿದೆ ನೋಡಿ. ಇವಾಗ ಮತ್ತೆ ಬೆಳೀತಾ ಇದೆ ಹುಲ್ಲು. ನೋಡಿ, ಕಳೆದ ವಾರ ಮತ್ತೊಂದು ಅಡಿಕೆ ಮರ ತುಂಡಾಗಿ ಬಿದ್ದಿದೆ. ಮಧ್ಯದಲ್ಲೇ ತುಂಡಾಗಿ ಬಿದ್ದದ್ದು. ಬಹುಶಃ ಗಾಳಿ ಬಂದಿರ್ಬೋದು ರಾತ್ರಿ ಟೈಮಲ್ಲಿ ಕಳೆದ ವಾರ. ಹಾಗೆ ಜಾಸ್ತಿ ಅಡಿಕೆ ಇರುವುದೇ ಬೀಳುದು. ನೋಡಿ, ಈ ಥರ ಒಡೆದು ಬಿದ್ದಿದೆ ಬೀಳುವಾಗ. ಅಡಿಕೆಯನ್ನೆಲ್ಲ ಜಾನ್ ಅವರು ಕೊಂಡೋಗಿದ್ದಾರೆ. ಅದರಲ್ಲಿ ನೋಡಿ, ಪಿಂಗಾರ ನೋಡಿ ಯಾವ ಥರ ಇದೆ ನೋಡಿ. ಇದರೊಳಗೆ ಇನ್ನೊಂದಿರ್ಬೋದು. ನೋಡಿ, ಅಡಿಕೆ ಮರದ, ಬಿದ್ದ ಅಡಿಕೆ ಮರದ ಪಿಂಗಾರವನ್ನು ತೆಗೆಯೋಣ ಅಂತ ಅನಿಸಿಟ್ಟು ಹಾಗೆ ತೆಗೆದೆ. ಇದು ನೋಡಿ ಅರಳಿದ್ದು, ಇದು ಇಡೀ ಇದೆ. ಇದು ಕೂಡ ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ನಾನು ಇಲ್ಲಿ ಹುಲ್ಲು ತೆಗಿತೇನೆ, ಇಲ್ಲಿ ಸ್ವಲ್ಪ ಚೆನ್ನಾಗಿದೆ, ಹಾಗೆ ಇಲ್ಲಿ ತೆಗೆಯುವುದು. ಇವಾಗ ತುಂಬ ಸಮಯ ಆಯಿತು ಹುಲ್ಲು ತೆಗೆಯದೆ, ಹಾಗೆ ಇವಾಗ ಉದಾಸೀನ ಆಗ್ತದೆ ಹುಲ್ಲು ಕೊಯ್ಲಿಕ್ಕೆ ಕೂಡ.
ಇವಾಗ ನೋಡಿ ಇಷ್ಟು ಹುಲ್ಲು ಕೊಯ್ದಾಯಿತು. ಇನ್ನು ಗೋಣಿಯಲ್ಲಿ ತುಂಬಿಸ್ತೇನೆ ನಾನು. ಎರಡು ಗೋಣಿ ಹುಲ್ಲು ಕೊಯ್ದೆ. ಹುಲ್ಲು ಕೊಯ್ಯುವಾಗ ಸ್ವಲ್ಪ ನೆಲನೆಲ್ಲಿ ಸಿಕ್ಕಿತು. ಇವಾಗ ತೋಟದಲ್ಲಿ ತುಂಬ ಕಡಿಮೆ ಆಗಿದೆ ನೆಲನೆಲ್ಲಿ. ಕೊರೋನಾ ಟೈಮಲ್ಲಂತೂ ಇಡೀ ತೋಟದಲ್ಲಿ ನೆಲನೆಲ್ಲಿ ಸಿಗ್ತಿತ್ತು. ನಾವು ಹೆಚ್ಚಾಗಿ ಬಂದು ತೋಟದಿಂದ ನೆಲನೆಲ್ಲಿಯನ್ನು ಕೊಯ್ದು ಕಷಾಯ ಮಾಡಿ ಕುಡಿತಿದ್ದೆವು. ಇವತ್ತಿಷ್ಟು ಸಿಕ್ಕಿತ್ತು ಸಾಕು. ಜಾನ್ ಈ ತೋಡಿನಿಂದ ನೀರು ಹೋಗ್ತದಲ್ವ, ಇವಾಗೆಲ್ಲ ಸ್ಟಾಪ್ ಆಗಿದೆ ನೀರು ಹೋಗೋದು. ಆ ಕಣಿಯ ಹುಲ್ಲನ್ನು ಕೈಯಲ್ಲೇ ತೆಗೆದರು. ಕೈಯಲ್ಲಿ ತೆಗೆದ್ರೆ ಕ್ಲೀನ್ ಆಗ್ತದೆ ಅಂತ, ಮಿಷಿನ್ ಹಿಡಿದ್ರೆ ಹೋಗೋದಿಲ್ಲ. ಹಾಗಾಗಿ ಅಂದರೆ ಈ ಥರ ಬಲ್ಲೆಯಾಗಿ ಬೆಳೆದಿದೆ, ಅದಕ್ಕೆ ಮಿಷಿನ್ ಕೂಡ ಸರಿಯಾಗಿ ಹಿಡೀಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕೈಯಲ್ಲೇ ತೆಗೆದು ನೋಡಿ ಕ್ಲೀನ್ ಮಾಡಿದರು. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಇನ್ನು ಈ ಕಣಿಯದ್ದು ಹುಲ್ಲು ತೆಗಿತಾ ಇದ್ದಾರೆ ನೋಡಿ. ಅಡಿಕೆ ಎಲ್ಲ ರೋಗದ ಅಡಿಕೆ, ಹಣ್ಣಾದ ಅಡಿಕೆ ಎಲ್ಲ ಬಿದ್ದುಂಟು.
ಇನ್ನು ಈ ಸ್ವರ್ಣಗಡ್ಡೆಯನ್ನು ಅಗಿಬೋದು. ಹಣ್ಣಾಗ್ತಾ ಬಂದಿದೆ ನೋಡಿ, ಎಷ್ಟು ದೊಡ್ಡದಾಗಿ ಬೆಳೆದಿದೆ ನೋಡಿ. ಕಳೆದ ಸಾರಿ ಕೂಡ ನಮಗೆ ಗೊತ್ತಾಗದಾಗೆ ಅದು ಉಳಿದು ಹೋಯಿತು. ಹಾಗೆ ಇಲ್ಲೊಂದು ನೋಡಿ, ಇಲ್ಲೊಂದು ಆಲ್ರೆಡಿ ಸತ್ತೋಗಿದೆ. ಇಲ್ಲಿ ಕೂಡ ದೊಡ್ಡದಾಗಿರ್ಬೋದು. ಹಾಗೆ ಇದನ್ನು ಕೂಡ ಅಗಿಲಿಕ್ಕಿದೆ. ಹುಲ್ಲನ್ನು ಕೊಯ್ದಾಯಿತು. ಜಾನವರು ಕೊಂಡೋಗ್ತಾ ಇದ್ದಾರೆ, ಇನ್ನು ಮನೆಗೆ ಹೋಗೋದು. ಜಾನ್ ತೋಟದಿಂದ ಗದ್ದೆಗೆ ಹೋಗಿ ದನವನ್ನು ಕೂಡ ತಗೊಂಡು ಬಂದರು. ನಿನ್ನೆ ತೋಟದಿಂದ ಬಂದು ತುಂಬಾ ಸಾಕಾಯಿತು. ಆಮೇಲೆ ನಾನು ವೀಡಿಯೋವನ್ನೇ ಮಾಡಲಿಲ್ಲ, ಬೇಡ ಅಂತ ಅನಿಸಿತು. ಅಷ್ಟು ಸಾಕಾಗಿ ಹೋಯಿತು. ಬಿಸಿಲು ಕೂಡ ತುಂಬಾ ಜಾಸ್ತಿ ಇತ್ತು. ಹಾಗೆ ಆ ವಿಡಿಯೋವನ್ನು ಇವಾಗ ನಾನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ಮಧ್ಯಾಹ್ನ 12 ಗಂಟೆ ಆಯಿತು. ಮೀನು ಫ್ರೈ ಮಾಡಲಿಕ್ಕೆ ರೆಡಿ ಮಾಡಿಟ್ಟಿದ್ದೇನೆ. ಹಾಗೆಯೇ ಗಂಜಿ ಮಾಡಿದ್ದೇನೆ. ಮತ್ತು ಟುನಾ ಫಿಶ್ ಇದೆ. ಇದರಿಂದ ಇವಾಗ ಒಂದು ಪದಾರ್ಥ ಮಾಡ್ತೇನೆ, ಸಿಂಪಲಾಗಿ ಮಾಡ್ತೇನೆ, ಮಸಾಲೆ ಪೌಡರ್ ಎಲ್ಲ ಹಾಕಿ. ಇದರ ಶಾರ್ಟ್ ವಿಡಿಯೋವನ್ನು ಮಾಡ್ತೇನೆ, ಅಲ್ಲಿ ನೀವು ನೋಡ್ಬೋದು. ಟುನಾ ಫಿಶ್ ಕರಿ ಮಾಡಲಿಕ್ಕೆ ನಾನು ಇವಾಗ ಇದಕ್ಕೆ ಬೇಕಾದ ಟೊಮೆಟೊ, ನೀರುಳ್ಳಿಯನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡ್ತೇನೆ. ಮತ್ತೆ ಬೇಗನೆ ಪದಾರ್ಥ ಮಾಡ್ಬೋದಲ್ವಾ. ಟುನಾ ಫಿಶ್ ಮಸಾಲ ಮಾಡಲಿಕ್ಕೆ ಇಲ್ಲಿ ನೀರುಳ್ಳಿ, ಟೊಮೆಟೊ ಹಾಗೆ ಮಸಾಲೆ ಐಟಮ್ಸನ್ನು ಹಾಕಿ ಇಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಟುನಾ ಫಿಶನ್ನು ಹಾಕಿ ಆಯಿತು. ಇನ್ನು ಸ್ವಲ್ಪ ಬೇಯಲಿ. ಕಡೆ ಫಿಶ್ ಫ್ರೈ ಆಗ್ತಾ ಇದೆ, ಇನ್ನೊಂದು ಕಡೆ ಟುನಾ ಮಸಾಲ ರೆಡಿ ಆಗ್ತಾ ಇದೆ. ಇಲ್ಲಿ ಫಿಶ್ ಫ್ರೈ ಆಗ್ತಾ ಇದೆ.